ನಮಸ್ಕಾರ ಸರ್.
ನಮಸ್ಕಾರ ಇವರೇ, ಹೇಳಿ.
ಸರ್ ಅವರು ಪೂರ್ಣ ಕಿವಿ ಹಾಕಿ ಅಂತ ಇಲ್ಲ ಸರ್, ಈಗ ಆಗ ಈಗ ಆಗ ಅಂತ ಇದು ಮಾಡಿದ್ರೆ ಸರ್, ಫೋನ್ ಮಾಡ್ರಿ ಸರ್ ಸ್ವಲ್ಪ.
ಯಾರು?
ಹಾಂ, ಚಂದ್ರಶೇಖರ್ ಸರ್.
ಚಂದ್ರಶೇಖರ್. ಚಂದ್ರಶೇಖರ್ ಏನಾಗಿರೋದು ಅಲ್ಲಿ?
ಅಲ್ಲಿ ಇದು article ಅಡ್ವೈ political adviser P S sir, government P A, ಹಾಂ, ಪೊಲಿಟಿಕಲ್ ಸಿ ಎಂ ಆಫೀಸಲ್ಲಿ ಸರ್.
ಯಾರ ಹತ್ರ? ಸಿ ಎಂ ಆಫೀಸಲ್ಲಿ ಪೊಲಿಟಿಕಲ್ ಅಡ್ವೈಸರ್ ಪಿ ಎ ಆಗಿದ್ದಾರೆ.
ಪಿ ಎ, ಹಾಂ ಹಾಂ ಚಂದ್ರಶೇಖರ್ ಕಲ್ಲಪ್ಪ ಬಣಿವೆ.
ಅವ್ರ ಪೂರ್ತಿ ಹೆಸರೇನು?
ಚಂದ್ರಶೇಖರ್ ಕಲ್ಲಪ್ಪ ಬಣಿವೆ.
ಚಂದ್ರಶೇಖರ್ ಕಲ್ಲಪ್ಪ ಬಣವೆ. ಈತ ನಿಮ್ಮ ಹತ್ರ ಎಷ್ಟು ದುಡ್ಡು ಇಸ್ಕೊಂಡಿದ್ದಾನೆ?
ಹ್ಞೂ ಸರ್. ಇದು ಟೋಟಲ್ ಆರೂವರೆ ಲಕ್ಷ ಸೋನ ಸರ್.
ಹ್ಞೂ, ಏನಂತ ಇದ್ದಾನೆ ಇವಾಗ?
ಇವಾಗ ಕೊಡ್ತೀನಿ ಕೊಡ್ತೀನಿ ಅಂತ ಇದೆ ಸರ್, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ. ಈಗ ಜಸ್ಟ್ ಫೋನ್ ಮಾಡಿದ್ದೆ ಸರ್, I G ಆಫೀಸ್ನಾಗ ಇದೀನಿ, I G ತಗೊಂಡು ಕೆಲಸ ಆಗೋದೈತೆ, ಬರೀ ಇದೇ ಹೇಳ್ತಾನೆ ಸರ್.
ಹ್ಞೂ ಹ್ಞೂ ಯಾಕೆ ದುಡ್ಡು ಇಸ್ಕೊಂಡಿದ್ದವರು ನಿಮ್ಮ ಹತ್ರ?
ಸೋದು ಜಾಬ್ ಮಾಡ್ತೀನಿ ಅಂತಂದು ಹೇಳ್ಕೊಂಡಿದ್ದಾರೆ ಸರ್.
ಕೆಲಸ ಕೊಡಿಸ್ತೀನಿ ಅಂತ ಇವರು ದುಡ್ಡು ಇಸ್ಕೊಂಡಿದ್ದು.
ಹಾಂ ಕೆ ಹ್ಞೂ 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 ಕೆಲಸ ಕೊಡ್ತೀನಿ ಅಂತ ದುಡ್ಡು.
ಸಿ ಎಂ ಆಫೀಸ್ನಲ್ಲಿ ಪೊಲಿಟಿಕಲ್ ಪಿ ಎ ಅವರ ಸೆಕ್ ಅವರ ಜೊತೆಲಿ ಇದ್ದಾನೆ.
ಹ್ಞೂ ಹ್ಞೂ ಪೊಲಿಟಿಕಲ್ ಅಡ್ವೈಸರ್ ಪಿ ಎ ಅವರು P A sir, Chandrashekhar Kallappa Bani.
Political adviser P ಎನಾ?
ಹ್ಞೂ, ಪಿ ಎ ಅವ್ರ ಪಿ ಎ ಚಂದ್ರಶೇಖರ್ ಕಲ್ಲಪ್ಪ ಬಣವಿ.
ಚಂದ್ರಶೇಖರ್ ಕಲ್ಲಪ್ಪ
ಹ್ಞೂ, ಬಣವಿ ಸರ್. ನಿನ್ನೆ ನಾನು ಫೋನ್ ಮಾಡಿದೆ ಸರ್, ನಾನು ಸಾಯ್ ವಿಧಾನಸೌಧದಲ್ಲಿ ಇರ್ತಾರೆ ಸರ್.
ಬಣವೆ ವಿಧಾನಸೌಧದಲ್ಲಿ ಇರ್ತಾರೆ ಇವರು. ಹ್ಞೂ, ಏನು ಕೆಲಸ ಕೊಡಿಸ್ತೀನಿ ಅಂತ ಆರೂವರೆ ಲಕ್ಷ ರೂಪಾಯಿ ಕಿತ್ಕೊಂಡ್ರು ನಿಮ್ಮ ಹತ್ರ?
ಅದೇ ಸರ್, ಇದು ನೇರ ನೇಮಕಾತಿ ಜಾಬ್ ಮಾಡಿಸ್ತೇನೆ ಅಂತಂದೇಳಿ ಇಸ್ಕೊಂಡಾರ ಸರ್.
ಹ್ಞೂ, ನೇರ ನೇಮಕಾತಿ ಜಾಬ್ ಅಂತ.
ಹ್ಞೂ
ಹ್ಞೂ, ಓಕೆ. ಈ ಮನುಷ್ಯ ವಿಧಾನಸೌಧದಲ್ಲಿ ಓಡಾಡ್ಕೊಂಡಿರ್ತಾರೆ.
ಅದೇ ಇವತ್ತು ಕೊಡ್ತೀನಿ. ಹೌದು ಹೌದು ಸರ್, ಹೌದು ಸರ್.
ನಿಮಗೆ ನೇರ ನೇಮಕಾತಿ ಮಾಡಿಸ್ತೀವಿ, ಸರ್ಕಾರದಿಂದ ನೇರವಾಗಿ ಸಂಬಳ ಬಂದ್ಬಿಡುತ್ತೆ ಅಂತ ನಿಮ್ಮ ಹತ್ರ ಆರೂವರೆ ಲಕ್ಷ ಇಸ್ಕೊಂಡಿದ್ದಾರೆ.
ಹ್ಞೂ, ಹೌದು ಹೌದು ಸರ್, ಹೌದು ಸರ್, ಆರು ವರ್ಷ.
ಬ್ಯಾಂಕ್ ಅಕೌಂಟ್ಗೆ ಹಾಕಿದ್ದೀರಾ.
ಹ್ಞೂ, ಹೌದು ಸರ್, ಎಲ್ಲ ಫೋನ್ ಪೇ ಹಾಕಿದ್ದೀನಿ ಸರ್.
ಈಗ ನೋಡಿದ್ರೆ ದಿನಕ್ಕೊಂದು ಕತೆ ಹೇಳ್ತಾ ಇದ್ದಾನೆ ಈತ.
ಹಾಂ, ಕತೆ ಕತೆ ಹೇಳ್ತಾರೆ ಸರ್, ಮತ್ತು ಚೆಕ್ ತಗೊಂಬ ನಾಳೆ.
ನಿಜವಾಗ್ಲೂ ಕೂಡ ಪೊಲಿಟಿಕಲ್ ಅಡ್ವೈಸರ್ ಪಿ ಎನ? C M office, C M ಹೌದಾ?
ಹೌದು ಹೌದು ಸರ್, ಹೌದು ಸರ್. ಹ್ಞೂ ಸರ್, ಹೌದು ಹೌದು ಸರ್.
ಸಿ ಎಂ ಆಫೀಸಲ್ಲಿ ಇದ್ದಾನ?
ಸಿ ಎಂ ಆಫೀಸಲ್ಲಿ ಇರ್ತಾನೆ ಸರ್, ಬರೇ ತಿರುಗ್ತಾನೆ ಸರ್. ಆರ್ ಬಿ ಐ ನಮ್ಮ ದುಡ್ಡು ಇದು ಮಾಡೋಕೆ ಅವರು ಇಲ್ಲಿ ಕಳಿಸ್ಬಿಡ್ತಾರೆ, ಕಮಿಷನರ್ ಆಫೀಸರ್ ಅಲ್ಲಿ ಆಫೀಸರ್ ಕಳಿಸ್ಬಿಡ್ತಾರೆ ಅಂತಂದು ಎಲ್ಲ ತಿರುಗ್ತಾ ಇರ್ತಾನೆ ಸರ್, ಡಿಸ್ಟಿಕ್ ಡಿಸ್ಟಿಕ್ ಡಿಸ್ಟಿಕ್.
ಹ್ಞೂ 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 ತಿರುಗ್ತಾ ಇರ್ತಾನೆ.
ಇನ್ನೊಂದು ಸರ್, ನನಗೆ ನೈಟ್ ಫೋನ್ ಮಾಡಿ ನಿನ್ನ ಚೆಕ್ ತಂದ್ಬಿಡಪ್ಪ, ನಾಳೆ ಮಂಗಳವಾರ ಹನ್ನೊಂದು ಗಂಟೆಗೆ ಚೆಕ್ ತಂದ್ಬಿಡು, ದುಡ್ಡು ಒಯ್ದು ಬಿಡು ಅಂತಂದು ಹೇಳ ಸರ್.
ಹ್ಞೂ,
ಆ ಚೆಕ್ ತರ್ತೀನಪ್ಪ, ನಾನು ದುಡ್ಡು ಹಾಕ್ಬಿಡು, ಸೆಕೆಂಡ್ ನಿನಗೆ ಚೆಕ್ ಕೊಡೋ ಕಟ್ಕಳಿಸ್ತೀನಿ ಅಂದ್ರೆ ಕೂಡ ಕೇರ್ ಮಾಡೋಲ್ಲ ಸರ್.
ಓಕೆ ಓಕೆ. ಈ ಥರ ಸಿದ್ದರಾಮಯ್ಯನವರ political adviser P I A P A.
ಹ್ಞೂ ಸರ್, ಅದು ಸಾಕಾಗಿ P A. ಹ್ಞೂ ಹ್ಞೂ ಸರ್.
ಹ್ಞೂ, ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ಲೂಟಿ ಮಾಡ್ತಾ ಇದ್ದಾನೆ ಹಾಗಾದ್ರೆ. ಸಿದ್ದರಾಮಯ್ಯ ಅವರ ಹೆಸರನ್ನ ಯೂಸ್ ಮಾಡಿಕೊಂಡು ನಿಮ್ಮ ಹತ್ರ ದುಡ್ಡು ತಿಂದು ಮೋಸ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ.
ಪೊಲ್ಟ್ ಹ್ಞೂ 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 ಸರ್.
ಓಕೆ, ಆಯಿತು, ಮಾತಾಡ್ತೀನಿ ಇವ್ರ ಹತ್ರ.
ಸಿ ಎಂ ಆಫೀಸಲ್ಲಿ. ಹ್ಞೂ ಸರ್, ಪೊಲಿಟಿಕಲ್ ಅಡ್ವೈಸರ್ ಪಿ ಎ ಅಂತಂದು ಸರ್, ಒಂದ್ಸಲ ಮಾತಾಡ್ರಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಸಿದ್ದರಾಮಯ್ಯನವರ political adviser P A so Kallappa Banavi, Chandrashekhar Kallappa Banavi.
P A, ಹಾಂ ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಓಕೆ, ನಿಮ್ಮ ಹೆಸರು ಚಂದ್ರಶೇಖರ?
ರಾಜಶೇಖರ್ ಸರ್.
ರಾಜಶೇಖರ್ ಅವರೇ. ಓಕೆ, ಆಯಿತು ಆಯಿತು.
ನಮ್ಮ ಮಿಸಸ್ ಹೆಸರು ದಾಕ್ಷಾಯಣಿ ಸರ್.
ಅವ್ರ ನಂಬರ್ ಕೊಡಿ ಇಲ್ಲಿ, ನಿಮ್ಮ ಇವ್ರದ್ದು ಚಂದ್ರಶೇಖರ್ ಕಲ್ಲಪ್ಪ ಬಣವಿ ಮೋಸಗಾರಂದು.
ಹ್ಞೂ ಸರ್, ಕೊಡ್ತೀನಿ. Eight nine
Eight nine
Eight nine five eight nine five one
Five one
nine double five
nine double five
three eight five.
three eight five.
ಏನಂದ್ರೆ ಏನ್ ಮಾಡ್ತಿ ಮಾಡ್ಕೊಂಬಿಡಿ, ಏನ್ ಕೊಡ್ತಿ ಕೊಡ್ಗ ಹಂಗ ಹಿಂಗ ಅಂತ ಸರ್ ಅವನು.
ಹ್ಞೂ, ಯಾರು ಬೇಕಾದ್ರೆ ಹೇಳ್ಕೊ, ನಾನು ಸಿ ಎಮ್ ಅವರ ಜೊತೆನಲ್ಲಿದ್ದೀನಿ ಅಂತಾನೆ.
ಹ್ಞೂ, ಯಾರು ಬೇಕಾದ್ರೆ ಹೇಳ್ಕೊ, ನೀನ್ ಯಾರು ಕೊಡ್ತದೆ. ಹ್ಞೂ, ನನಗೆ ಒಬ್ಬನೇ ಬಾ, ನನಗೆ ಒಬ್ಬನೇ ಬಾ, ನೀನ್ ಯಾರು ಕರ್ಕೊಂಬರೋ ಒಬ್ಬನೇ ಬಾ ನೀನ್ ಅಂತ ಸರ್.
ಹ್ಞೂ, ಮುಖ್ಯಮಂತ್ರಿಗಳು. ಹ್ಞೂ, ಆಯಿತು. ಅಂದರೆ
ಬಂದ್ಬಿಟ್ರೆ ನನಗೆ ಬಂದ್ಬಿಟ್ರೆ ನಾನು ಬಡಿತೇನಪ್ಪ ಅಂತ ಕೂಡ ಕೇಳೀನಿ ಸರ್ ಲಾಸ್ಟ್.
ಹ್ಞೂ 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 ಈಗ ಸಿಗ್ತಾ ಇಲ್ಲ ಅವನು.
ಹ್ಞೂ ಹ್ಞೂ ಸಿಗ್ತಾ ಇಲ್ಲ ಸರ್ ಫೋನ್. ಈಗ ಜಸ್ಟ್ ಎತ್ತಿದ್ದಾನೆ, ಒಂದು ಹತ್ತು ನಿಮಿಷ ಮಾಡ್ತೀನಿ ನಿನಗೆ ಅಂತ.
ಈಗ ಸಿ ಈಗ ಸಿದ್ದರಾಮಯ್ಯನವರ ಹೆಸರು ಹೇಳ್ಕೊಂಡು ಇವನು ಈ ಥರ ಲೂಟಿ ಮಾಡ್ತಾ ಇದ್ದಾನಲ್ಲ, ಸಿದ್ದರಾಮಯ್ಯನವ್ರಿಗೆ ಏನು ಹೇಳ್ತೀರಾ? ಇಂಥವ್ನ ಇಟ್ಕೋಬೇಕಂತೀರಾ?
ಏ ಇಂಥ ಇಂಥವ್ರನ್ನ ಇಟ್ಕೋಬಾರ್ದು ಸರ್, ಇಂಥವ್ರು ಫಸ್ಟ್ ಸಸ್ಪೆಂಡ್ ಮಾಡಿ ಬಿಸಾಕ್ಬೇಕು ಸರ್ ಇವ್ರು.
ಸಿದ್ದರಾಮಯ್ಯನವರ political P A.
Political adviser P A, commissioner P commissioner P A sir.
ಹ್ಞೂ, political adviser P A. ಇವನು ಸರ್ಕಾರಿ ನೌಕರನಾ?
ಹ್ಞೂ, ಸರ್ಕಾರಿ ನೌಕರತೆ ಸರ್.
ಹೌದಾ?
ಹ್ಞೂ ಸರ್.
ಓಕೆ. ಸೊ ಅವನಿಗೆ ನೀವು ದುಡ್ಡು ಹಾಕಿದ್ರಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ನಾನು ಕಳಿಸಿ.
ಹಾಂ ಸರ್, ನಿಮಗೆಲ್ಲ ಚಾಟ್ ಮಾಡಿ ಕಳ್ಸಿನಲ್ಲ ಸರ್ ಎಲ್ಲ.